ರಾಜ್ಯದಲ್ಲಿ ಕುಡಿಯುವ ನೀರಿನ ಅಭಾವ ನೀಗಿಸಲು ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಕುಡಿಯುವ ನೀರಿನ ವಿಷಯದಲ್ಲಿ ಅನಗತ್ಯ ರಾಜಕಾರಣ ಮಾಡಲಾಗುತ್ತಿದೆ, ಇದು ಸಲ್ಲದು. ನೀರಿನ ಸಮಸ್ಯೆ ಬಗೆಹರಿಸಲು ಕೈಗೊಳ್ಳಬೇಕಾಗಿರುವ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಕಾವೇರಿ ನೀರು ಪೂರೈಕೆಯಾಗುತ್ತಿರುವ ಪ್ರದೇಶಗಳಲ್ಲಿ ನೀರಿನ ಕೊರತೆಯಿಲ್ಲ. ಬದಲಾಗಿ ಕೊಳವೆ ಬಾವಿ ನಂಬಿದ್ದ ಪ್ರದೇಶಗಳಲ್ಲಿ ಅಭಾವ ಎದುರಾಗಿದೆ. ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಎಲ್ಲ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ಈ ರೀತಿಯ ಬರಗಾಲ ಪರಿಸ್ಥಿತಿಯನ್ನು ಕಂಡಿರಲಿಲ್ಲ. ಬೆಂಗಳೂರಿನಲ್ಲಿ ಹದಿಮೂರು ಸಾವಿರದ ಒಂಬೈನೂರು ಕೊಳವೆ ಬಾವಿಗಳಲ್ಲಿ ಆರು ಸಾವಿರದ ಒಂಬೈನೂರು ಕೊಳವೆ ಬಾವಿಗಳಲ್ಲಿ ನೀರು ಬತ್ತಿ ಹೋಗಿದೆ. ಹೀಗಾಗಿ ಕೊಳವೆ ಬಾವಿಯನ್ನೇ ಅವಲಂಬಿಸಿದ್ದ ಪ್ರದೇಶಗಳಲ್ಲಿ ನೀರಿಗೆ ತತ್ವಾರ ಎದುರಾಗಿದೆ. ಹೀಗಾಗಿ ಖಾಸಗಿ ನೀರಿನ ಟ್ಯಾಂಕರ್ಗಳನ್ನು ಸರ್ಕಾರ ತನ್ನ ಸುಪರ್ದಿಗೆ ಪಡೆದು ನೀರು ಪೂರೈಸಲು ಕ್ರಮ ಕೈಗೊಂಡಿದೆ ಎಂದು ಹೇಳಿದರು.
ಸೊ ಆ ದೃಷ್ಟಿಯಿಂದ ನಾವು ರೈತರುಗಳ ಹತ್ರನೂ ಅಗ್ರಿಮೆಂಟ್ಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಸಪೋಸ್ ಆನೇಕಲ್ ಇರ್ಬೋದು, ಬೆಂಗಳೂರು ಸೌತ್ ಇರ್ಬೋದು, ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ವಿ. ಇಂಡಸ್ಟ್ರೀಸ್ಗೂ ಕೊಡ್ತೀವಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೊಡ್ತೀವಿ. ನಾವು ನೀರಿಲ್ಲ ಅಂತ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ನಾವು ನೀರು ಕೊಡದೇ ಇರೋಕ್ಕಾಗಲ್ಲ. I don't want ಅವ್ರಿಗೆಲ್ಲ ಕೆಲಸ ಇಲ್ದಾಗ ಇರೋಕ್ಕಾಗಲ್ಲ. We want industries also to run. ನಮಗೆ ಅವರು ಚೆನ್ನಾಗಿರಬೇಕು, ಇಂಡಸ್ಟ್ರೀಸು ಚೆನ್ನಾಗಿರಬೇಕು, ಅವ್ರಿಗೂ ಇಂಡಸ್ಟ್ರೀಸ್ ನೀರು ಸಿಗಬೇಕು, ಕುಡಿಯೋ ನೀರಿಗೂ ಸಿಗಬೇಕು. ಕಾಲ್ ಸೆಂಟರ್ ಬೇರೆ ರಿಜಿಸ್ಟರ್ ಮಾಡಿದೀವಿ, ವಾರ್ಡ್ಗಳಲ್ಲಿ ಮಾಡಿದೀವಿ, ಝೋನ್ಗಳಲ್ಲಿ ಮಾಡಿದ್ದೀವಿ, ಬಿ ಬಿ ಎಂ ಪಿಲಿ ಮಾಡಿದ್ದೀವಿ, ಬಿ ಡಬ್ಲ್ಯೂ ಎಸ್ ಎಸ್ ಪಿ ಮಾಡಿದ್ದೀವಿ. In the history of Bangalore ಇಂಥ ವ್ಯವಸ್ಥೆನ, ಇಂಥ ಸರಳತೆನ, ಇಂಥ ಪಾರದರ್ಶಕತೆನ ಯಾವ ಕೂಡ ನಾವು ಮಾಡಿರಲಿಲ್ಲ.